ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು, ಲೋಕಸಭಾ ಸದಸ್ಯರಾದಂಥ ಶ್ರೀ ಬಸವರಾಜ ಬೊಮ್ಮಾಯಿ ಅವರಿಗೆ ಮತ್ತು ನಮ್ಮ ವಿಧಾನಸಭೆಯ ಉಪಾಧ್ಯಕ್ಷರಾದಂಥ ಶ್ರೀ ರುದ್ರಪ್ಪ ಲಮಾಣಿಯವರಿಗೂ ವಂದಿಸಿ, ಇಲ್ಲಿ ಉಪಸ್ಥಿತರುವಂಥ ಎಲ್ಲ ನನ್ನ ಹಿರಿಯರಿಗೆ ಮತ್ತು ಇಲ್ಲಿ ಉಪಸ್ಥಿತರುವಂಥ ಬಂಧುಗಳಿಗೆ ನಾನು ವಂದಿಸ್ತಾ ಇದ್ದೇನೆ. ಸುಮಾರು 30 ವರ್ಷಗಳ ಇತಿಹಾಸ ಇರುವಂಥ ಒಂದು ಯೋಜನೆಯ ಅನುಷ್ಠಾನದ ಬಗ್ಗೆ ನಾವೆಲ್ಲ ಸೇರಿದ್ದೇವೆ. ನಾನು ಇತಿಹಾಸದ ಬಗ್ಗೆ ಹೋಗೋದಿಲ್ಲ. ಪ್ರಸ್ತುತವಾಗಿ ಅನೇಕ ಹಿರಿಯರ ಪ್ರಯತ್ನದ ಫಲವಾಗಿ ಈಗ DPR ಮಾಡಲಿಕ್ಕೆ ಈ ಒಂದು ಯೋಜನೆ ಹೋಗಿದೆ. DPR ನನಗೆ ತಿಳಿದ ಮಟ್ಟಿಗೆ ಸುಮಾರು 6 ತಿಂಗಳಿಂದ ವರ್ಷದವರೆಗೆ ತೆಗೆದುಕೊಂಡಂಥ ಉದಾಹರಣೆಗಳು ನಮ್ಮ ಮಧ್ಯೆ ಇವೆ. ಆದಷ್ಟು ಬೇಗನೆ ಈ DPR ಸಿದ್ಧವಾಗಬೇಕು. ಕೇಂದ್ರ ಸರ್ಕಾರ ಇವತ್ತು DPR ಸಿದ್ಧಪಡಿಸ್ತಾ ಇದೆ ಅಂದರೆ ಅದನ್ನು ನಾವು DPR ಸಿದ್ಧವಾಗುವವರೆಗೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪ್ರತಿನಿಧಿಗಳು ಅದನ್ನು ನೋಡ್ತಾ ಆದಷ್ಟು ಬೇಗನೆ DPR ಆಗುವಂತೆ ನೋಡಿಕೊಳ್ಳುವಂಥ ಮಹತ್ವದ ಕೆಲಸ ಇವತ್ತು ನಾವೆಲ್ಲರೂ ಮಾಡಬೇಕಾಗಿದೆ. ಹೋರಾಟ ಇದ್ದಿದ್ದೇ. ಈ ರಾಜ್ಯದ ಯಾವುದೇ ಯೋಜನೆಯನ್ನು ತಾವು ತೆಗೆದುಕೊಂಡರೂ ಸಹ ಅಲ್ಲಿ ಹೋರಾಟದ ಅಂಶಗಳನ್ನು ನಾವು ಗಮನಿಸಿದ್ದೇವೆ. ದೀಪದ ಕೆಳಗೆ ಕತ್ತಲು ಹೇಗೋ ಕೆಲವೊಂದು ಯೋಜನೆಗಳಿಂದ ಕೆಲವು ತೊಂದರೆಗಳಾದರೂ ಸಹ ಯೋಜನೆಯ ಲಾಭಾಂಶ ಎಷ್ಟು ಬರುತ್ತೆ ಅನ್ನೋದ್ರ ಮೇಲೆ ಆ ಒಂದು ಕತ್ತಲನ್ನು ನಿವಾರಿಸುವಂಥ ಕೆಲಸ ಇವತ್ತು ಅನೇಕ ಸರ್ಕಾರಗಳು ಈ ಹಿಂದಿನಿಂದ ಮಾಡ್ಕೊಂತ ಬಂದಿದ್ದನ್ನು ಇವತ್ತು ನಾವು ನೋಡಿದ್ದೇವೆ. ನಾವು ಇವತ್ತು ಒಂದು ಪವಿತ್ರವಾದ ಜಾಗೆಯಲ್ಲಿ ಇವತ್ತು ನಿಂತಿದ್ದೇವೆ. ಪೂಜ್ಯರು ಎಲ್ಲ ಒಂದು ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ರೈತ ಸಂಘಟನೆಯವರು ಒಂದು ಮಹತ್ವದ ಸಭೆಯನ್ನು ಆಯೋಜನೆ ಮಾಡಲಿಕ್ಕೆ ಕಾರಣೀಭೂತರಾಗಿದ್ದಾರೆ. ನಾವಿಲ್ಲಿಂದ ಹೊರಗೆ ಹೋದ ಕೂಡಲೇ ಬಹುಶಃ ನಾವು ಪ್ರತಿಯೊಬ್ಬರು ವಾಚಾಡಕ್ಕೆ ಶುರು ಮಾಡ್ತೇವೆ, ಕೇಂದ್ರದ ಜವಾಬ್ದಾರಿ ಮತ್ತು ರಾಜ್ಯದ ಜವಾಬ್ದಾರಿ ಅಂತ. ಬಹುಶಃ ಇತಿಹಾಸದಲ್ಲಿ ಇವತ್ತಿನಿಂದ ಈ ಯೋಜನೆ ಅನುಷ್ಠಾನವಾಗುವುದವರೆಗೆ ಏನೇ ಇದ್ರೂ ಸಹ ನಾವು ಯಾವುದೇ ಪಕ್ಷದಲ್ಲಿದ್ದರೂ ಯಾವುದೇ ಸರ್ಕಾರದಲ್ಲಿದ್ದರೂ ಈ ಯೋಜನೆ ಅನುಷ್ಠಾನದಲ್ಲಿ ನಾವು ಒಂದೇ ಎಂಬ ಮಾತನ್ನು ನಾವು ಪರಮ ಪೂಜ್ಯರ ಸಾನ್ನಿಧ್ಯದಲ್ಲಿ ನಾವು ಇವತ್ತು ಮಾತಾಡಬೇಕಾಗಿದೆ. ಯಾವುದೇ ಕಾರಣಕ್ಕೂ ಹೊರಗೆ ಹೋದ್ಮೇಲೆ ಯಾರ ಮೇಲೆ ಜವಾಬ್ದಾರಿ ಹೊರಿಸುವಂಥ ಕೆಲಸವನ್ನು ನಾವಂತೂ ಮಾಡೋದಿಲ್ಲ. ಬಹುಶಃ ನಮ್ಮ ಲೋಕಸಭಾ ಸದಸ್ಯರಾದಂಥ ಶ್ರೀ ಬಸವರಾಜ ಬೊಮ್ಮಾಯಿಯವರು ಅತ್ಯಂತ ಅನುಭವಿ ರಾಜಕಾರಣಿಗಳು, ಮುತ್ಸದ್ದಿ ನಾಯಕರು. ಬಹುಶಃ ನಮ್ಮ ಉಸ್ತುವಾರಿ ಸಚಿವರಾದಂಥ ಶಿವನಾಥ್ ಪಾಟೀಲ್ ಅವರು ಸಹ ಬಹುಶಃ ಅನೇಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದ ಛಾಯೆ ಹೊಂದಿರು. ಅವರಿಬ್ಬರ ಮುಖಂಡತ್ವದಲ್ಲಿ ನಾವೆಲ್ಲ ಇರ್ತೀವಿ, ಇರೋದಿಲ್ಲ ಅಂತಲ್ಲ. ಅವರಿಬ್ಬರ ಮುಖಂಡದಲ್ಲಿ ಪರಮ ಪೂಜ್ಯರು ಮತ್ತು ರೈತ ಸಂಘಟನೆ ಭವಿಷ್ಯದ ದಿನಗಳಲ್ಲಿ ಈ DPR ಅನ್ನು ತೆಗೆದುಕೊಂಡು ಹೋಗುವಂಥ ದಿಕ್ಕಿನಲ್ಲಿ ನಾವು ಅದನ್ನು ಫಸ್ಟ್ ಕೆಲಸ ಮಾಡಬೇಕಾಗಿದೆ. ಯಾವುದಾದ್ರೂ ಅಡೆತಡೆ ನಮಗೆ ಬಂತು ಅಂದರೆ ಆವಾಗ ಹೋರಾಟದ ಪ್ರಶ್ನೆ.
ಈಗ ಸದ್ಯ ನಮ್ಗೆ DPR ಮಾಡಲಿಕ್ಕೆ ನಡೀತೆ ಅಂದಮೇಲೆ ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕೆಲಸಕ್ಕೆ ನಾವೆಲ್ಲ ಹೋಗೋಣ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಈ ಯೋಜನೆ ಅನುಷ್ಠಾನ ಅದರಿಂದ ಲಾಭ ಹಾನಿ ಅದ್ರ ಬಗ್ಗೆ ನಾವು ವಿಚಾರ ಮಾಡಲಿಕ್ಕೆ ಹೋಗೋದಿಲ್ಲ. ಬಹುಶಃ ಇದೇನು ತಾವೆಲ್ಲ ಕೂಡಿರಿ, ಈ ಯೋಜನೆ ಅನುಷ್ಠಾನ ಆಗಲೇಬೇಕು ಅನ್ನೋ ದೃಷ್ಟಿಯಿಂದ ನಾವು ನಮ್ಮ ಜಿಲ್ಲೆಯ ಶಾಸಕರು, ನಮ್ಮ ಉಸ್ತುವಾರಿ ಸಚಿವರು ಈ ಯೋಜನೆಯ ಪರ ಸಮಗ್ರವಾಗಿ ನಿಲ್ತೇವೆ. ಯಾವುದೇ ಕಾರಣಕ್ಕೂ ನಮ್ಮ ಮುಖಂಡರು ಕರೆದಂಥ ಸಂದರ್ಭದಲ್ಲಿ ಈಗಂತೂ ಹೋರಾಟದ ಪ್ರಶ್ನೆ ಇಲ್ಲ, ಹೋರಾಟಕ್ಕೂ ಬಂತಂದ್ರೂ ಸಹ ಅದಕ್ಕೂ ಅನಿವಾರ್ಯವಾಗಿ ಇಳಿತೇವೆ ಎಂಬ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಯಾರು ಮಾತಾಡೋದು.